ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ಪುರಸಭೆಯ ಮುಖ್ಯಾಧಿಕಾರಿಯಾಗಿದ್ದ ತಿಮ್ಮರಾಜು ಅನಾರೋಗ್ಯದಿಂದ ಇಂದು ನಿಧನರಾಗಿದ್ದಾರೆ. ಇದೇ ಏಪ್ರಿಲ್ ಇಪ್ಪತ್ತೆರಡರಂದು ನಡೆದ ಲೋಕಾಯುಕ್ತ ದಾಳಿ ವೇಳೆ ಅವರನ್ನ ಬಂಧಿಸಲಾಗಿತ್ತು. ಹೊಸದುರ್ಗ ಪುರಸಭೆ ಮುಖ್ಯಾಧಿಕಾರಿ ತಿಮ್ಮರಾಜು ಈ ಖಾತೆ ಮಾಡಿಕೊಡಲು ಎನ್ ಶಂಕರಪ್ಪ ಅವರಿಗೆ ಐವತ್ತು ಸಾವಿರ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಇಪ್ಪತ್ತೈದು ಸಾವಿರ ರು ಲಂಚ ಸ್ವೀಕಾರ ಮಾಡುತ್ತಿದ್ದ ವೇಳೆ ರೆಡ್ ಹ್ಯಾಂಡ್ ಆಗಿ ಸಿಗೆಬಿದ್ದಿದ್ರು. ವಿಚಾರಣೆ ದಿನ ಕೈದಿಯಾಗಿದ್ದ ಇವರು ಅನಾರೋಗ್ಯದಿಂದ ನಿಧನರಾಗಿದ್ದಾರೆ. ಮೃತಪಟ್ಟ ಹೊಸದುರ್ಗ ಮುಖ್ಯಾಧಿಕಾರಿ ಪತ್ನಿ ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀವಿ ಹೇಳಮ್ಮ, ಅಳ್ಬೇಡ, ಹೇಳಮ್ಮ.
ನಮ್ಮ ಯಜಮಾನ್ರು ಎಂಟು ವರ್ಷದಿಂದ ಹೊಸದುರ್ಗಕ್ಕೆ ಬಂದ್ವಿ ನಾವು. ಗೌರಿಬಿದನೂರಿಂದ ಟ್ರಾನ್ಸ್ಫರ್ ಆಗಿ ಎಂಟು ವರ್ಷದಿಂದ ಹೊಸದುರ್ಗಕ್ಕೆ ಬಂದ್ವಿ. ಎಂಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಂಡಿದ್ದಾರೆ. ನಾಲ್ಕು ಸಲ ರಾಷ್ಟ್ರ ಪ್ರಶಸ್ತಿ ತಗೊಂಡಿದ್ದಾರೆ, ಎರಡು ಸಲ ಇಲ್ಲೇ ಸರ್ವೋತ್ತಮ ಪ್ರಶಸ್ತಿ ತಗೊಂಡಿದ್ದಾರೆ. ಡಿ ಸಿ ಅವ್ರ ಹತ್ರ ಒಳ್ಳೆ ಕೆಲಸಗಾರ, ಒಳ್ಳೆ ವರ್ಕರು, ಚೆನ್ನಾಗಿ ಮಾಡ್ಕೊಂಡು ಎಲ್ಲರ ಹತ್ರ ಸೌಮ್ಯದಿಂದ ಅಣ್ಣ ಅಕ್ಕ ಅಂದ್ಕೊಂಡು ಚೆನ್ನಾಗಿ ಮಾಡ್ತಿದ್ರು. ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಎಲ್ಲ ಕೌನ್ಸಿಲರ್ದು ಟಾರ್ಚರ್ ಜಾಸ್ತಿ ಆಗಿ ನಮ್ಮ ಪುರಸಭೆ ಸದಸ್ಯರಿಂದನೇ ಹಿಂಗಾಗೋಯ್ತು. ಒಂದೆರಡು ತಿಂಗಳಿಂದ ಶಂಕರಪ್ಪ ಅನ್ನೋರು ಹಿಂಗೆಲ್ಲ ಗಲಾಟೆ ಮಾಡಿ ಮೀಟಿಂಗಲ್ಲಿ ತೀರಾ ಅವಮಾನ ಮಾಡಿ, ಯಾವಾಗಲೂ ಕಿರುಕುಳ ಅವಮಾನ, ಫೋನಲ್ಲೆಲ್ಲ ಟಾರ್ಚರು, ಗಲಾಟೆ ಜಗಳ ಯಾವಾಗ್ಲೂ ಹಿಂಗೆ ಮಾಡಿ ಮಾಡಿ ಲೋಕಾಯುಕ್ತ ಪೊಲೀಸ್ನರಿಗೆ ಅವ್ರೇನು ತಪ್ಪು ಮಾಡಿಲ್ಲ ಅಂದ್ರು ಆತನೇ ಜೇಬಲ್ಲಿ ದುಡ್ಡಿಟ್ಟು ದೇವಸ್ಥಾನದ ದುಡ್ಡು ಇದು ದೇವಸ್ಥಾನಕ್ಕೆ ನಿಮ್ಮ ಕೈಯಿಂದ ಕೊಡಿ, ದೇವಸ್ಥಾನಕ್ಕೆ ಹೋಗೋಣ ಅಂತ ದುರ್ಗಮ್ಮನ ಜಾತ್ರೆ ನಡೀತಿತ್ತು. ಅಲ್ಲಿಗೆ ಹೋಗ್ತಾನ ಜೇಬಿಗೆ ಹೊರಗೆ ಹೋಗಿ ಕೈ ಜೇಬಾಗ ದುಡ್ಡು ಇಟ್ಟಿದ್ದಾರೆ ಇವರು. ನನ್ನ ಇಲ್ಲ ಅಣ್ಣ, ನಾನು ನಾನು ಕೊಡಲ್ಲ, ನಿಮ್ಮ ಕೈಯಿಂದನೇ ಕೊಡಿ ಅಂತ ವಾಪಸ್ ಕೊಡೋಕೆ ಹೋದಾಗ ಲೋಕಾಯುಕ್ತರು ಬಂದು ಹಿಡಿದು ಅವರಿಗೆಲ್ಲ ಎಂಕ್ವೈರಿ ಮಾಡಿ ಮನೆಗೆ ಬಂದು ಎಲ್ಲ ನೋಡ್ಕೊಂಡು ಹೋದ್ರು. ಅವರು ಈ ಥರ ಮನುಷ್ಯ ಅಲ್ಲ, ಮಾನಸಿಕವಾಗಿ ನೊಂದೇ ಈ ಥರ ಆಗಿದ್ದಾರೆ ಅವರು. ಮಾನ ಇವತ್ತು ಅವ್ರ ಸಾವಿಗೆ ಕಾರಣ ಅವ್ರು ಶಂಕರಪ್ಪನೇ. ಇನ್ನು ಬೇರೆ ಬೇರೆ ಕೌನ್ಸಿಲರ್ಸ್ ಎಲ್ಲನ
ಶಂಕರಪ್ಪ ಮತ್ತೆ ಕೌನ್ಸಿಲರ್ ಶ್ರೀನಿವಾಸು ಅಂತ ಶ್ರೀನಿವಾಸು ಅಂತ ಮಾತಾಡ್ತಿದ್ದಾರೆ.
ಇದಕ್ಕೆ ಎಲ್ಲಾನು ಜೊತೆಯಾಗಿದ್ದಾರೆ. ಬೇರೆ ಕೌನ್ಸಿಲರ್ಸು, ಪಬ್ಲಿಕ್ಸು, ಇನ್ನು ಬೇರೆಯವರು ಇದ್ದಾರೆ ಕೆಲವರು, ಎಲ್ಲರ ಜೊತೆಯಾಗಿ ಈ ರೀತಿ ಮಾಡಿದ್ದಾರೆ. ಅವ್ರಂಥ ಮನುಷ್ಯ ಅಲ್ಲ, ದೇವ್ರಂಥ ಮನುಷ್ಯ ಅವರು. ಚೆನ್ನಾಗಿ ಕೆಲಸ ಮಾಡಿಕೊಂಡು ಒಳ್ಳೆ ಹೆಸರು, ಒಳ್ಳೆ ಹೊಸದುರ್ಗಕ್ಕೆ ಒಳ್ಳೆ ಕೀರ್ತಿ ತಂದ್ಕೊಟ್ಟಂಥ ವ್ಯಕ್ತಿನ ಅರೆಸ್ಟ್ ಮಾಡಿಟ್ಟು ಅವರು ಮಾನಸಿಕವಾಗಿ ಈ ಥರ ಎಲ್ಲ ಅಲ್ಲ, ನಾಲ್ಕು ಜನ ಏನಾದರೂ ಅಂತಾರೆ ಅನ್ನೋ ಚೌಕಟ್ಟಲ್ಲಿ ಜೀವನ.